ಎಲ್ಲ ಇಲಾಖೆಗಳೊಂದಿಗೆ ಆಡಳಿತ ವ್ಯವಸ್ಥಾಪನಾ ಸಮಿತಿ, ಅಧಿಕಾರಿ ವರ್ಗ ಮತ್ತು ಸಾರ್ವಜನಿಕರ ಎಲ್ಲರ ಒಂದು ಸಹಕಾರದಿಂದ ಯಶಸ್ವಿಯಾಗಿ ನೆರವೇರಲಿಕ್ಕೆ ಕಳೆದ ಒಂದು ವಾರದಿಂದ ಸಭೆಗಳನ್ನು ನಡೆಸ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಕೂಡ ನಾವು ನಮ್ಮ ಆಡಳಿತ ವ್ಯವಸ್ಥಾಪನಾ ಸಮಿತಿಯ ಒಂದು ತುರ್ತು ಸಭೆಯನ್ನು ಬೆಳಗ್ಗೆ ಇಟ್ಕೊಂಡಿದ್ದೆವು. ಈಗ ಕೇವಲ ಒಂದು ವಿಚಾರದ ಬಂದರೆ ನಾಡಿದ್ದು ಇಪ್ಪತ್ತೈದನೇ ತಾರೀಕಿಗೆ ಬೆಳಿಗ್ಗೆ ನಡೆಯುವಂಥ ಬ್ರಹ್ಮರಥೋತ್ಸವದ ಬಗ್ಗೆ ದಯವಿಟ್ಟು ಮೊಬೈಲ್ ಸೈಲೆಂಟ್ ಪ್ರತ್ಯೇಕವಾಗಿ ಹೇಳುವುದಿಲ್ಲ, ಎಲ್ಲರಿಗೂ ಕೂಡ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮುಖ್ಯವಾದ ವಿಚಾರ ಈ ನಾನು ಈಗಾಗಲೇ ಹೇಳಿದೆ, ಬ್ರಹ್ಮರಥದ ಎಳೆಯುವಂಥ ಸಂದರ್ಭದಲ್ಲಿ ಮಾಡುವಂತಹ ಭದ್ರತಾ ವಿಚಾರಗಳು. ನಾವು ಈಗಾಗಲೇ ಹಲವಾರು ಸಭೆಗಳನ್ನು ನಡೆಸಿ ಈ ಬಗ್ಗೆ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಬ್ರಹ್ಮರಥ ಎಳೆಯುವಾಗ ಪೊಲೀಸ್ ಇಲಾಖೆಯ ವತಿಯಿಂದ ಅವರು ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರು ಮತ್ತು ಅವರ ಪೇದೆಗಳು ಸೇರಿ ಒಟ್ಟು ಐವತ್ತು ಜನ, ಐವತ್ತರಿಂದ ಅರವತ್ತು ಜನ ಅವರು ಬರ್ತಾರೆ, ಕರ್ತವ್ಯ ನಿರ್ವಹಿಸ್ತಾರೆ ಅಂತ ಹೇಳುವಂಥ ವಿಚಾರವನ್ನು ನಮಗೆ ಹಿಂದಿನ ಸಭೆಯಲ್ಲಿ ತಿಳಿಸಿದ್ದಾರೆ. ಮತ್ತು ನಮ್ಮ ದೇವಸ್ಥಾನದ ಭದ್ರತಾ ಸಿಬ್ಬಂದಿಗಳು ಮೂವತ್ತೈದರಿಂದ ನಲವತ್ತು ಜನ ಕರ್ತವ್ಯ ನಿರ್ವಹಿಸಲಿಕ್ಕೆ ಬರ್ತಾರೆ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ನಾವು ಈ ವರ್ಷ ವಿಶೇಷವಾಗಿ ಸಾರ್ವಜನಿಕರ ಒಂದು ಯುವಕರ ಒಂದು ತಂಡ ದೇವಸ್ಥಾನದ ವತಿಯಿಂದ ಅಧಿಕೃತವಾಗಿ ಅವರಿಗೆ ಬ್ಯಾಚ್, ಅವರ ಗುರುತಿನ ಚೀಟಿ ಕೊಟ್ಟು, ಅವರ ವಿತ್ ಫೋಟೋ ಇರುವಂಥ ಗುರುತಿನ ಚೀಟಿ ಕೊಟ್ಟು ಆ ಒಂದು ವಿಶೇಷವಾದ ತಂಡವನ್ನು ನಾವು ಮಾಡಿದ್ದೇವೆ. ಅದರ ನೇತೃತ್ವವನ್ನು ನಮ್ಮ ಭವಿಷ್ ಮತ್ತು ಪ್ರದೀಪ್ ಅವರು ವಹಿಸಿಕೊಂಡಿದ್ದಾರೆ. ಅವರು ಒಂದು ಐವತ್ತು ಒಟ್ಟು ಅವರಿಗೆ ಏನು ಕರ್ತವ್ಯ ಅನ್ನುವುದನ್ನು ಪೊಲೀಸ್ ಇಲಾಖೆ ಮತ್ತು ನಮ್ಮ ಸೆಕ್ಯೂರಿಟಿ ಭದ್ರತಾ, ನಮ್ಮ ದೇವಸ್ಥಾನದ ಭದ್ರತಾ ಸಿಬ್ಬಂದಿ ಅದಕ್ಕೋಸ್ಕರ ಅವರು ಏನೇನು ನಿಯಮಗಳನ್ನು ಪಾಲಿಸಬೇಕು, ಏನೇನು ನಿರ್ದೇಶನಗಳನ್ನು ನೀವು ಕೊಡ್ತೀರಿ ಎನ್ನುವುದನ್ನು ಹೇಳುವುದಕ್ಕೋಸ್ಕರ ಇವತ್ತಿನ ಈ ಸಭೆಯನ್ನು ಕರೆದೇವೆ. ಈ ಬಗ್ಗೆ ಸಬ್ ಇನ್ಸ್ಪೆಕ್ಟರ್ ಅಥವಾ ನಮ್ಮ ಭದ್ರತಾ ಸಿಬ್ಬಂದಿಗಳ ಸೂಪರ್ವೈಸರ್ ಅವರು ಅಥವಾ ನಮ್ಮ ದೇವಸ್ಥಾನದ ಭದ್ರತಾ ಸಿಬ್ಬಂದಿ ಲಕ್ಷ್ಮಣ್ ಅವರಿದ್ದಾರೆ, ಅವರು ಒಂದಷ್ಟು ನಿರ್ದೇಶನಗಳನ್ನು ಕೊಡಬೇಕು ಅಥವಾ ಸಮಾಲೋಚನೆಗಳನ್ನು ಮಾಡಬೇಕು, ಹೇಗೆ ಮಾಡ್ಬೋದು ಅಂತ. ಏನಾದರೂ ಕಳೆದ ವರ್ಷ ಮಾಡಿದ್ದಕ್ಕಿಂತ ಏನಾದರೂ ಬದಲಾವಣೆಗಳಿದ್ದಲ್ಲಿ ಅಥವಾ ಹಗ್ಗ ಕಟ್ಟುವ ವಿಚಾರದಲ್ಲಿರ್ಬೋದು, ಬ್ಯಾರಿಕೇಡ್ ಇಡುವಂಥ ವಿಚಾರದಲ್ಲಿರ್ಬೋದು, ಎಲ್ಲ ವಿಚಾರಗಳಲ್ಲಿ ಸಹ ಅವರು ಕೊಟ್ಟಂಥ ಸಲಹೆ ಸಲಹೆ ಸೂಚನೆಗಳನ್ನು ನಾವು ಪಾಲಿಸಬೇಕು. ಮತ್ತು ಇನ್ನೊಂದು ನನ್ನ ವೈಯಕ್ತಿಕವಾದ ಸಲಹೆ, ನಮ್ಮ ಅದೇ ವಿಶೇಷವಾಗಿ ನಾನು ಕರೆಸಿರುವಂಥ ಒಂದು ಐವತ್ತು ಜನ ಭದ್ರತಾ ನೀವು ಸ್ವಯಂ ಸೇವಕರು, ದಯವಿಟ್ಟು ಆ ಒಂದು ವಿಚಾರದಲ್ಲಿ ಮಾತ್ರ ಗಮನ ಕೊಡಬೇಕು. ಆ ದಿವಸ ಎಲ್ಲರೂ ಕೂಡ ನಮ್ಮ ತಮ್ಮ ತಮ್ಮ ಮೊಬೈಲ್ಗಳನ್ನು ಕೈಯಲ್ಲಿ ಇಟ್ಕೊಳ್ಬಾರ್ದು, ಜೇಬಲ್ಲಿ ಇಟ್ಕೊಳ್ಬೇಕಷ್ಟೇ. ಫೋಟೋ ತೆಗಿಲಿಕ್ಕೆ ಹೋಗೋದಾಗಲಿ, ಅಲ್ಲಿ ನಿಮ್ಮದೇ ರೀತಿಯಲ್ಲಿ ನಿರ್ದೇಶನಗಳನ್ನು, ಅವರು ಪೊಲೀಸ್ನವರು ಕೊಟ್ಟಂಥ ನಿರ್ದೇಶನಗಳನ್ನು ಉಲ್ಲಂಘಿಸಿ ನಿಮ್ಮದೇ ಆದಂಥ ನಿರ್ಧಾರಗಳನ್ನು ಮಾಡುವಂಥದ್ದು, ಅಥವಾ ಸಾರ್ವಜನಿಕರಲ್ಲಿ ಬರುವವರೆಲ್ಲ ನಿಮ್ಮ ಮಿತ್ರರು, ನಿಮ್ಮ ಸಂಬಂಧಿಗಳು ಇರ್ತಾರೆ, ಅವ್ರ ಹತ್ರ ಮಾತಾಡಿಕೊಂಡು ನಿಲ್ಲುವಂಥದ್ದು, ಅಥವಾ ಅಲ್ಲಿ ನೀವು ಯಾರನ್ನು ಈಗ ಈಗ ನೀವು ಇರುವುದು ಜನಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಅಲ್ಲಿ, ಆಗ ನಿಮ್ಮವನು, ಈಗ ನಾನೇ ಬಂದೆ, ನಾನು ಅಧ್ಯಕ್ಷ, ನಾನೇ ನಿಮ್ಮ ಫ್ರೆಂಡ್ ಬಂದೆ, ಆಗ ಮೆಲ್ಲ ನನ್ನ ಒಳಗೆ ಬಿಡುವುದು, ಇಂಥದ್ದೆಲ್ಲ ದಯವಿಟ್ಟು ಆಗಬಾರ್ದು, ಯಾವ ಕಾರಣಕ್ಕೂ ಇಂಥದ್ದಾಗಬಾರ್ದು, ಒಬ್ಬರು ಕೂಡ ಹಾಗೆ ಮಾಡಬಾರ್ದು. ಅದನ್ನು ನೀವು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಯಾಕಂದರೆ ಅಲ್ಲಿ ಒಂದಷ್ಟು ನ್ಯೂನತೆಗಳಾದರೂ ಸಹ ಇಡೀ ನಮ್ಮ ಆಡಳಿತ ವ್ಯವಸ್ಥಾಪನಾ ಸಮಿತಿಗೆ ಕೆಟ್ಟ ಹೆಸರು ಬರುವಂಥದ್ದು ಮತ್ತು ಇಡೀ ದೇವಸ್ಥಾನ.
ಉಸ್ತುವಾರಿಯನ್ನು ಕೊಟ್ಟಿದ್ದಾರೆ. ನಾನು ಈ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ಈಗ ಯೂನಿಫಾರ್ಮ್ ಮಾಡೋಕ್ಕಾಗದೇ ಇದ್ದರೂ ಅವರು ಆಲ್ರೆಡಿ ಒಂದು ಪ್ಲ್ಯಾನ್ನ ಮಾಡಿದ್ದಾರೆ, ಏನೋ ಅವ್ರಿಗೊಂದು I D card issue ಮಾಡ್ತೀವಿ ಅಂತ. ಆ ಪ್ರಕಾರ ಈಗಾಗಲೇ ನಮ್ಮದು ಪೊಲೀಸ್ ಸಿಬ್ಬಂದಿಗಳಿರ್ತಾರೆ, ಜೊತೆಗೆ ದೇವಸ್ಥಾನದ ಸಿಬ್ಬಂದಿಗಳಿರ್ತಾರೆ. ಇವು ಎರಡರ ಜೊತೆಗೆ ಇದೇನು ಪರಸ್ಪರ ಏನಿದು ಒಂದು ಸಮನ್ವಯತೆ ಭಾಳ ಇಂಪಾರ್ಟೆಂಟ್ ನಮ್ಮ ಮೂರು ಮದ್ ಮೂರು ಜನರ ಮಧ್ಯೆ. ಈಗ ಪ್ರತಿ ವರ್ಷ ಏನಾಗುತ್ತೆ ಅಂದರೆ, ನಮ್ಮದು ಮೊದಲನೇ ಟಾರ್ಗೆಟು ರಥೋತ್ಸವ. ಕಾಲು ತುಳಿತ ಆಗದೆ ಇರೋಂಗೆ, ಅಲ್ಲಿಂದ ನಾವು ಸಮಥಿಂಗ್ ಏನೋ ಒಂದು ಅವಘಡ ಆಗದೆ ಇರೋಂಗೆ ರಥದ ಮುಂದೆ ಪ್ರಿಯಾರಿಟಿ ಕೊಡ್ತೀವಿ. ಬಟ್ ಅಟ್ the ಎಂಡಲ್ಲಿ ಮೊನ್ನೆ ಮೀಟಿಂಗಲ್ಲಿ ನನಗೆ ನೋಟಿಸ್ ಆಯಿತು, ಮತ್ತು ಲಾಸ್ಟ್ ಇಯರ್ ನನಗೂ ಎಕ್ಸ್ಪೀರಿಯನ್ಸ್ ಆಯಿತು. ಏನಂತಂದರೆ, ನಾವೆಲ್ಲ ರಥೋತ್ಸವ ಆದಮೇಲೆ ದೇವರು ಅದು ಉತ್ಸವನ ಇಲ್ಲಿ ಕಟ್ಟೆ ಪೂಜೆ ಮಾಡ್ತಾರಲ್ಲ, ಆ ಟೈಮ್ ಆ ಸಂದರ್ಭದಲ್ಲಿ ಕೊನೆ ವರ್ಷ ಅಂದರೆ ಕಳೆದ ವರ್ಷ ನಾವು ಅದನ್ನ ಇನ್ನೂ ನೀಟಾಗಿ ಹ್ಯಾಂಡಲ್ ಮಾಡ್ಬೋದಿತ್ತು. ಅದು ಯಾಕೆ ಮಾಡಲಿಲ್ಲ ಅಂದರೆ ನಮಗೆ ಒಂದು ಮಾಹಿತಿ ಕೊರತೆ ಆಗಿರ್ಬೋದು. ಎರಡನೇದು ದೇವಸ್ಥಾನದ ಸಿಬ್ಬಂದಿ ಮತ್ತು ನಮ್ಮ ಮಧ್ಯೆ ಒಂದು ಅಲ್ಲಿ ಸಮನ್ವಯ ಚೂರು ಕೊರತೆ ಆಯಿತು. ಸೊ ಈ ಸಾರಿ ನಿಮ್ಮನ್ನು ಅದಕ್ಕೆ ಬಳಸ್ಕೊಂಡು ನಾವು ಮೂರು ಜನ ಒಗ್ಗಟ್ಟಿನಿಂದ ಅದನ್ನ ತುಂಬ ವ್ಯವಸ್ಥಿತವಾಗಿ ಮಾಡ್ಬೋದು. ಇದು ಎಲ್ಲದಕ್ಕಿಂತ ಮುಖ್ಯವಾಗಿ ಅವತ್ತು ಬೆಳಿಗ್ಗೆ ಲಾಸ್ಟ್ ಇಯರು ಅದೇ ಸಮಸ್ಯೆ ಆಯಿತು. ನಮ್ಮವರು ನೈಟ್ ಎಲ್ಲ ಡ್ಯೂಟಿ ಮಾಡಿರ್ತಾರೆ ಹನ್ನೆರಡು ಗಂಟೆವರೆಗೂ. ಬಟ್ ಬೆಳಿಗ್ಗೆ ನಾವು ಫಾಲೋ ಅಪ್ ಮಾಡಿ ಕಾಲ್ ಮಾಡಿ ಮಾಡಿ ಎದ್ದೇಳಿಸ್ತೀವಿ ಅವ್ರನ್ನ. ಫೈವ್ ತರ್ಟಿಗೆ ಎಕ್ಸಾಕ್ಟಾಗಿ ಎಲ್ಲರೂ ರಥದ ಹತ್ರ ಮುಂದೆ ಪಾಲೆಂಡ್ ಆಗೋದು. ದೇವಸ್ಥಾನದ ಸಿಬ್ಬಂದಿಗಳದ್ದು ನಿಮ್ಮದೊಂದು ಲಿಸ್ಟು ಸರ್, ನನಗೆ ನಿಮ್ಮದು ದೇವಸ್ಥಾನದ ಸಿಬ್ಬಂದಿ ಯಾರಿದ್ದಾರಲ್ಲ ತರ್ಟಿ ಜನ ಮೊನ್ನೆ ಹೇಳಿದ್ರಲ್ಲ, ಆ ಮೂವತ್ತು ಜನದ ಒಂದು ಲಿಸ್ಟ್ ಕೊಟ್ಟರೆ.
ಪೂರ್ಣ ಮಾಹಿತಿ ಇದ್ದವರು ಲ ಕೃಷ್ಣ ಮತ್ತು ಚೋಮಣ್ಣ ಇದ್ದರು, ಅವರಿಬ್ಬರು ಕೂಡ ಈಗ ಇಲ್ಲ. ಸೊ ಅವರು ಮಾಡ್ತಿದ್ದ ಕರ್ತವ್ಯವನ್ನು ನೀವು ಮತ್ತು ವೆಂಕಟರಮಣ ನಿರ್ವಹಿಸ್ತೀರಾ? ನಿಮಗೆ ಆ ಬಗ್ಗೆ ಗೊತ್ತುಂಟಲ್ಲ.
ಈಗ ನಮ್ಮಲ್ಲಿ ಕಳೆದ ಸರಿಂದ ಈಗ ಬ್ಯಾರಿಕೇಡ್ ಉಂಟಲ್ಲ ಉದ್ದದ್ದು, ಅದನ್ನು ಹಾಕಿ ಅದರಿಂದ ಒಳಗೆ ಬರ್ದಂಗೆ ನೀವು ನೋಡ್ಕೋಬೇಕಾಗ್ತದೆ. ಅದು ಈಗ ಎಲ್ಲೆಲ್ಲೋ ಇದೆ, ಎಲ್ಲ ಕಡೆಯೂ ಅದನ್ನು ತರಿಸಿಟ್ಕೊಳ್ಳಿ.
ಅಲ್ಲ ಸರ್, ಫಸ್ಟ್ ಹಗ್ಗ, ಫಸ್ಟ್ ಜನಗಳ ಸೈಡಿಗೆ ಹಗ್ಗ, ಆಮೇಲೆ ಬ್ಯಾರಿಕೇಟು, ಆಮೇಲೆ ಅವು ಹಗ್ಗದ ಜೊತೆ ಯಾರು ಐವತ್ತು ಜನ ವಾಲಂಟಿಯರ್ಸ್ ಇದ್ದಾರೆ ಅವರು ಹಗ್ಗದ ಜೊತೆ ನಿಲ್ಲುದು.
ಹಾಂ ಹಾಂ ಹ್ಞೂ
ಈಗ ಮಹೇಶ, ಅಷ್ಟೆಲ್ಲ ವ್ಯವಸ್ಥೆ ನಮ್ಮ ಹತ್ರ ಉಂಟಲ್ಲ, ಬೇಕಾದಷ್ಟು ಸಂಖ್ಯೆಯ ಬ್ಯಾರಿಕೇಡು, ಅಷ್ಟು ಉದ್ದದ ಹಗ್ಗ
ಏನು ಆಗ್ತದೆ, ಅಲ್ಲಿವರೆಗೂ ಆಗ್ತದೆ.
ಈಗ ಬ್ಯಾರಿಕೇಡ್ಸ್ ಎಲ್ಲ ಬೇರೆ ಬೇರೆ ಕಡೆ ಹೋಗಿದ್ದಾವೆ,
ಎಲ್ಲ ಕೂಡ ಉಂಟಲ್ಲ ವ್ಯವಸ್ಥೆ.
ನಾವು ತರಿಸ್ಕೊಳ್ತೀವಿ,
ನಾಳೆ ಬೆಳಗ್ಗೆ ಆಗುವಾಗ ಅದು ಇಲ್ಲ ಇದಿಲ್ಲ ತರಬೇಕಷ್ಟೇ, ಅದೆಲ್ಲ ಆಗ್ಬಾರ್ದಲ್ಲ.
ಕುಮಾರಧಾರದಲ್ಲಿ ಹೋಗಿದ್ದಾವೆ.
ಹಾಂ
ನೀವು ನಮಗೆ ಬ್ಯಾರಿಕೇಡ್ಸ್ ಹಗ್ಗ ಅಂತ ಇದೆ, ಬ್ಯಾರಿಕೇಡ್ಸ್ ಎಲ್ಲ ಬೇರೆ ಬೇರೆ ಕಡೆ ಹಾಕಿದ್ದಾರೆ ಲಾಸ್ಟ್ ಇಯರ್ ಮಾಡಿಸಿರೋದು
ಅಲ್ಲಿಂದ ತರಿಸ್ಕೊಳ್ತೀವಿ.
ಸರ್, ಬ್ಯಾರಿಕೇಡ್ ಅಂದರೆ ಮಾಮೂಲಿ ಬ್ಯಾರಿಕೇಡ್ ಅಲ್ಲ, ಇದು ಸ್ವಲ್ಪ ಸ್ಟ್ರಾಂಗ್ ಆಗಿರುವಂಥದ್ದಲ್ಲ.
ಅದನ್ನೆಲ್ಲ. ಅಲ್ಲಲ್ಲ, ಆ ಬ್ಯಾರಿಕೇಡು ಕುಮಾರಧಾರದಲ್ಲಿ ಎಲ್ಲ ಹಾಕಿದ್ದಾರೆ.
ಅದು ಸ್ಟ್ರಾಂಗೇ ಹಾಕಿದ್ವಿ, ಅಲ್ಲಿ
ಹಾಂ,
ಇಲ್ಲ ಸರ್, ಅದನ್ನು
ಹಾಕಿದ್ವಿ.
ಅದೇ ಆಗಬೇಕಲ್ಲ, ಮತ್ತೆ ಮಾಮೂಲಿ ಅಲ್ಲಿ ಟ್ರಾಫಿಕಲ್ಲಿರೋ ಬ್ಯಾರಿಕೇಡ್ ಆಗೋದಿಲ್ಲ ಇದಕ್ಕೆ.
ಎಲ್ಲ
ಇಲ್ಲಿ ಸಪ್ರೇಟ್ ಮಾಡಿಸಿದ್ದನ್ನ ಅಲ್ಲೆಲ್ಲ ಹಾಕಿದ್ದಾರೆ, ಅದನ್ನೆಲ್ಲ ವಾಪಸ್ ಕಲೆಕ್ಟ್ ಮಾಡಿ.
ಈಗ ಸರ ನಾವು ಈಗ ಎಲ್ಲೆಲ್ಲಿ ಹಾಕಿದ್ವಿ ಅಂದರೆ ವರ್ಷ ಇಡೀ ಬೇರೆ ಕಡೆ ಬೇಕು ಅಂತ ಹಾಕಿದ್ವಿ. ಈಗ ಅದನ್ನು ನಾವು ಈಗ ಸಂಜೆ ಒಳಗಡೆ ತರಿಸಿ ಅದನ್ನು ಇಲ್ಲಿ ರಥ ಬೀದಿಯಲ್ಲಿ ಇಡ್ತೇವೆ.
ಸರ್, ಈಗ ಈಗ ಬ್ರಹ್ಮರಥ ಈಗ ಮುಂಚೆ ಉತ್ಸವ ಆಗಿ ಜೊತೆಗೆ ಜನ ಬರ್ತಾರಲ್ಲ ಭಕ್ತಾದಿಗಳು, ಈಗ ಅವ್ರು ಬರುವಾಗ ಪಲ್ಲಕ್ಕಿ ಒಟ್ಟಿಗೆ ಒಟ್ಟಿಗೆ ಬರ್ತಾರೆ, ಅವ್ರನ್ನ ಹೇಗೆ ಕಂಟ್ರೋಲ್ ಮಾಡೋದು ಅಂತ.
ಹಾಂ, ಅದೀಗ ನಾವು ಒಂದು ಹಂತದ ಅಜಿತ್ರವರ ಹೇಗೆ ಅಜಿತ್ರ ಪನ್ಲೆ ವಿಷಯ
ಹೇಗೆ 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 ಮಾಡ್ತೀರಿ?
ಅದು ಈಗ ಒಳಗಡೆ ಒಂದು ಸುತ್ತು ಬರೋದಲ್ಲ ಸರ್ ಸರ್ ಒಳಗಡೆ ಒಂದು
ಐತೆ ಉಳೈ ಬ್ರಹ್ಮರಥ ಬ್ರಹ್ಮರಥ ತಾನಿ ದೇವರ ಪಿದೆ ಬತ್ತಿ ಉಳೈ ಒಂದೇ ಸುತ್ತ ಒಂದೇ ಸುತ್ತ ಡೈರೆಕ್ಟ್ ಪಿದೈ
ಒಂಜೆ ಒಂಜೆ
ಡೈರೆಕ್ಟ್ ಇದೆ, ಡೈರೆಕ್ಟ್ ಹೊರಗೆ
ಅಂದ ಯಾರು ಕೊಂಡೇರ.
ಮೂರು ಅಂತಿದ್ರು ಅದು.
ಈಗ ಅಲ್ಲಿ ಇರುವಾಗಲೇ ಒಂದು ಇನ್ನೂರು ಐನೂರು ಜನ ಇರ್ತಾರೆ.
ಆ ಊರನ್ನ ಖಾಲಿ ಮಾಡಬೇಕು ಅವ್ರನ್ನೇ.
ಒಂದು ರೌಂಡ್ ಹೊಡಿಲಿಕ್ಕೆ ಅವ್ರು ಬರುವಾಗ ದೇವರು ಬರುವಾಗ ಒಟ್ಟಿಗೆ ಬರ್ತಾರೆ ಒಳಗೆ,
ಸರ್ ಸರ್ ಅದಕ್ಕೆ
ಹಾಗೆ
ಆ ಅವರನ್ನು ಹೇಗೆ ಕಂಟ್ರೋಲ್ ಮಾಡುದು?
ಅದಕ್ಕೆ ನನ್ನೊಂದು ಅಭಿಪ್ರಾಯ, ಎಲ್ಲ ಜನಗಳಿಗೆ ಆ ದಿವಸ ದೇವಸ್ಥಾನ ಕ್ಲೋಸ್ ಇಲ್ಲ, ಫುಲ್ ಓಪನ್ ಇರುತ್ತೆ. ಪಂಚಮಿ ದಿವಸ ರಾತ್ರಿ ಫುಲ್ ಓಪನ್ ಇರುತ್ತೆ. ಆ ಜನಗಳೆಲ್ಲ ಅಲ್ಲಿ ಇರ್ತಾರೆ. ಪಲ್ಲಕ್ಕಿ ಜೊತೆಗೆ ಬರ್ಬೇಕಾದ್ರೆ ಎಲ್ಲ ಜನಗಳು ಒಳಗೆ ಬರಬೇಕು.
ಅವರು ಸಪ್ರೇಟ್.
ಆ ಒಳಗೆ ಇಲ್ಲಿ ಬಂದ ಮೇಲೆ ಇಲ್ಲಿ ಬ್ರಹ್ಮರಥ ಹತ್ತಿರ ಬರ್ಬೇಕಾದ್ರೆ ಅಲ್ಲಿ ಬ್ಯಾರಿಗೇಟ್ ಇರುತ್ತೆ. ಆ ಬ್ಯಾರಿಗೇಟ್ ಒಳಗಡೆ ಯಾರು ಬ್ಯಾಡ್ಜ್ ಇದೆ, ಯಾರು I D card ಇದೆ ಅವರಷ್ಟೇ ಒಳಗೆ ಬಿಡೋದು, ಮಿಕ್ಕಿದವರು ಹೊರಗಡೆ ಕಳಿಸ್ತಾರೆ ಅಲ್ಲಿ ಮಾಡೋದು. ಮತ್ತೆ ಪಲ್ಲಕ್ಕಿ ಬರ್ಬೇಕಾದ್ರೆ ಅಲ್ಲಿ ದೇವಸ್ಥಾನ ಒಳಗಡೆ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಸಾಧ್ಯ ಇಲ್ಲ.
ಎಕಡೆ ಬಣ್ಣ
ಅದೇ. ಅಲ್ಲ, ಈಗ ಇದು ಉಲೈ ಪೋಪೆರತ್ತ ನಮ್ಮ ರೌಂಡ್ ಉಂತು ಬರತ್ತ ಅಕ್ಲೆ ಬ್ಲಾಕ್ ಮಲ್ಪಲಿ, ಅಕ್ಲೆ ಫಾರಂ ಇಂಚಿ ಬರಂದ್ಲೆ ಬ್ಲಾಕ್ ಮಲ್ಪಲಿ. ಈಗ ಐನೂರು ಜನ ಇತ್ತು ನಮಗೆ ಆ ಸಂದರ್ಭ ಇದು ಗೋರಣೆ ಕಷ್ಟ. ಐನೂರು ಜನ ಇದ್ದ ಸ್ವಲ್ಪ ಕಷ್ಟ ಆದಿತ್ತು. ಆದಷ್ಟು ಸ್ವಲ್ಪ ನೀವು ಹೊರಗಡೆ
ಅಲ್ಲ ಸರ್, ಅದರಲ್ಲಿ ಅದರಲ್ಲಿ ಹೆಚ್ಚು ಕಮ್ಮಿ ಅಪ್ಪಿ ತಪ್ಪಿ ಒಂದು ನೂರು ಜನ ಒಳಗೆ ಹೋದ್ರು ಅಂತ ಇಟ್ಕೊಳ್ಳಿ. ಆ ನೂರು ಜನ ಒಳಗೆ ಹೋದ ತಕ್ಷಣ ಅವರನ್ನು ಯಾರು I D card ಇಲ್ಲ ಅವರು ಹೊರಗೆ ಕಳಿಸುವಂತ ಕೆಲಸ ಅಲ್ಲಿ ಒಂದು ಕಾಲು ಗಂಟೆ ಗ್ಯಾಪ್ ಇರುತ್ತೆ.
ಅಲ್ಲ, ಬ್ರಹ್ಮರಥ ಕಾರ್ಡ್ ಇದ್ದವ್ರನ್ನ ಮಾತ್ರ ಬಿಡುದು.
ಅಲ್ಲ, ಬ್ರಹ್ಮರಥ ಕಾರ್ಡು ಯಾರು I D card ಇಲ್ಲ.
ಮತ್ತೆ ಇನ್ನೊಂದು ಮತ್ತೆ ಇನ್ನೊಂದು ವಿಚಾರ ಮನೆ ಬಂತು. ಈಗ ಪಲ್ಲಕ್ಕಿ ಒಟ್ಟಿಗೆ ಬರುವವರು ಅವರಿಗೆ ಬ್ಯಾಜು ಬ್ರಹ್ಮರಥ ಪಾಸ್ ಅಂತ ಇರುವುದಿಲ್ಲ. ಬಟ್ ಅವರಿಗೊಂದು ಅದು ಈ ಶರ್ಟ್ ಹಾಕದೆ ಶಾಲು ಹಾಕೊಂಡು ಬ್ರಾಹ್ಮಣ ವರ್ಗದವರು ಬಂದರೆ ಅವರನ್ನೆಲ್ಲರೂ ಸಹ ಬಿಡ್ತಾರೆ. ಅಂದರೆ ಬಿಡಬಾರ್ದು ಹೇಳೋದಲ್ಲ ನಾನು, ಬಟ್ ಅವರಿಗೆ ಕೂಡ ನಿಯಂತ್ರಣ ಒಂದಷ್ಟು ಸಂಖ್ಯೆಯಲ್ಲಿ ಮಾತ್ರ ಒಂದು ಮಿತಿ ಬೇಕು ಅದಕ್ಕೆ.
ಅದೊಂದು ನಿಯಂತ್ರಣ.
ಈಗ ಪೂಜೆ ಪಲ್ಲಕ್ಕಿ ಒಟ್ಟಿಗೆ ಬರುವವರು ಅದಕ್ಕೆ ಆ ಸಂಬಂಧಪಟ್ಟ ಕಾರ್ಯಕ್ರಮಗಳಲ್ಲಿ ಕೆಲಸ ಮಾಡುವವರು ಮಾತ್ರ ಬರಬೇಕೇ ಹೊರತು ಇದು ತುಂಬ ಮಂದಿ ಬರ್ತಾರೆ ಆ ರೀತಿ.
ಅವರು ಕೂಡ ಈ ಸೇವೆ ಮಾಡೋ ಪಲ್ಲಕ್ಕಿ ಹೊರುವವರ ತರನೇ ಡ್ರೆಸ್ ಹಾಕೊಂಡು ಕಚ್ಚೆ ಕಟ್ಟಿಕೊಂಡು
ಅವರನ್ನು ನೀವು ನಮ್ಮ ಇದು ಯಾರು ಇವರು ಇದ್ದಾರಲ್ಲ, ಯಾರು ಹೆಬ್ಬಾರ್ ಹೆಬ್ಬಾರ್ ಹತ್ರ ಸ್ಟ್ರಿಕ್ಟ್ ಆಗಿ ಹೇಳ್ಬೇಕು.
ಹೆಬ್ಬಾರ್.
ಅಲ್ಲ, ಹೆಬ್ಬಾರ್ ಹತ್ರ ನೀವು ಎಷ್ಟು ತಗೊಳ್ಳಿ, ಎಷ್ಟು ಜನ ಅದಕ್ಕೆ ಬೇಕಾಗ್ತದೆ, ಯಾರೆಲ್ಲ ಬರ್ತಾರೆ ಹೆಸರು ತಗೊಳ್ಳಿ, ಅದನ್ನು ಮಾತ್ರ ಬಿಟ್ರೆ ಆಯ್ತು.
ನಾವು
ಆ, ರವೀಶ್ ನೀವು ಕಂಪ್ಲೀಟ್ ಹೆಬ್ಬಾರಿಗೆ ಬಿಡಬೇಡಿ.
ಹೆಬ್ಬಾರನ್ನು ಕರ್ಸಿ ಮೀಟಿಂಗ್
ಹೆಬ್ಬಾರ್ ಎಷ್ಟು ಜನ ಬೇಕಾಗ್ತದೆ, ಯಾರೆಲ್ಲ
ನಿಮಗೆ ಗೊತ್ತುಂಟಲ್ಲ, ಮಾಮೂಲು ಮಾಡುವ ನಿಮಗೆ ಗೊತ್ತುಂಟು ಯಾರು ಬರ್ತಾರೆ.
ಪಲ್ಲಕ್ಕಿ ಹೊರುವವರು ಒಂದು ಆರು ಜನ ಪಲ್ಲಕ್ಕಿ ಹೊರುವವರು ಅಲ್ಲ.
ಗಂಟೆ ಗಂಟೆ
ಹ್ಮ್
ಒಳಗಡೆ ಸ್ಟೆಪ್ಸ್ ಇದೆಯಲ್ಲ, ಈಗ ಒಳಗಡೆಯಿಂದ ಬರ್ಬೇಕಾದ್ರೆ
ಅವ್ರಿಗೆ ಗೊತ್ತಿರ್ತದಲ್ಲ ಅಲ್ಲಿ ನಿಂತ್ಕೊಂಡ್ರೆ.
Step ಇದೆ.
ಈ ಗೋಪುರ ಹತ್ರ ನಾವು ಮಾಡಕ್ಕಾಗಲ್ಲ, ಆಲ್ರೆಡಿ ಹೊರಗಡೆ ಕ್ರೌಡ್ ಇರುತ್ತೆ.
ಅಲ್ಲಿ ಧರ್ಮ ಸಮ್ಮೇಳನ ಮಂಟಪದಲ್ಲಿ ಡಿವೈಡ್ ಮಾಡುವ.
ಅಲ್ಲಿ ಸ್ಟೆಪ್ಸ್ ಇದೆಯಲ್ಲ, ಅಲ್ಲಿ ನಮ್ಮವ್ರನ್ನ ಹಾಕಿ ಅಲ್ಲಿಂದನೇ ಪಾಸ್
Correct, ಅದು ಅದು ಕರೆಕ್ಟ್. ಈಗ ಐನೂರು ಜನ ಬರುವ ಕೂಡ ನೀವು ಅಲ್ಲಿ ಪಾಸ್ ಇಲ್ಲೇ ಸ್ವಲ್ಪ ಕೆಳಗಡೆ ಮಾಡಿ.
ಅಲ್ಲೇ ಮಾಡ್ಬೇಕು.
ಇಲ್ಲಿ ಆಲ್ರೆಡಿ ಕ್ರೌಡ್ ಇರುತ್ತೆ, ನಾವು ಸೈಡ್ ಸರ್ಸಕ್ ಕೂಡ ಜಾಗ ಇರಲ್ಲ. ಒಳಗಡೆ ಸ್ಟೆಪ್ಸ್ ಇದೆಯಲ್ಲ, ಅಲ್ಲೇ ನಮ್ಮವ್ರನ್ನ ನೀಟಾಗಿ ಹ್ಯಾಂಡಲ್ ಮಾಡ್ಕೊಂಡು
ಹೀಗೆ ಯಾವುದೋ ನಾವು ಪ್ರಸಾದ ಮಾಡ್ತೀವಲ್ಲ, ಆ ಕಡೆಯಿಂದ ಹೊರ ಬರಲಿ.
ಒಂದು ಬ್ಯಾರಿಕೇಡ್ ಹಾಕಿದ್ರೆ ಯಾರು ಬೇಕಾದ್ರೆ ಬಿಟ್ರೆ ಆಯ್ತು.
ಅಲ್ಲಿ- ಅಲ್ಲಿಂದ
ಎಲ್ಲಿ ಗೊತ್ತಾ?
ಮತ್ತೆ ಎಷ್ಟು ಜನ
ಪ್ರಸಾದ ಕೌಂಟರ್
ಪಲ್ಲಕ್ಕಿ ಪಾಸ್ ಆದ ತಕ್ಷಣ ಇಮಿಡಿಯೇಟ್ ಎಂಟ್ರಿ
ರಮೇಶ್ ಅಲ್ಪ ಆ ಹೊತ್ತುಡು ಒಂಜಿ ಅರ್ಧ ಗಂಟೆ ಎರಡು ಜನ ಸೆಕ್ಯೂರಿಟಿ ಇಲ್ಲ ಅಪಗ ಏನೇ ಒಂದು ಇಂಪಾರ್ಟೆಂಟ್ ಜನ ಬರ್ತಿ ಬುಕ್ ಆಯ್ತು ಬ್ಲಾಕ್ ಮಾಡ್ಕೊಂಡು ಹೌದು.
ಅಲ್ಲೇ ತಡಿಬೋದಲ್ಲ, ತಡೆದು ಈ ಕಡೆ ರೈಟ್ ಸೈಡ್ ಕಳ್ಸೋದು.
ಬೆಟ್ರು ನಮ್ಮವ್ರ ಒಂದು ಹತ್ತು ಜನ ಒಳಗಡೆ ಹಾಕಿ, ಇಲ್ಲಿ ಗೋಪುರ ಸ್ಟೆಪ್ಸ್ ಇದೆಯಲ್ಲ, ಒಂದು ಹತ್ತು ಜನ ಹಾಕಿ ನೀಟಾಗಿ ಹಗ್ಗ ಕಟ್ಕೊಂಡು ಇಮಿಡಿಯೇಟ್ ಪಲ್ಲಕ್ಕಿ ಪಾಸ್ ಆದ ತಕ್ಷಣನೇ ಯಾರ್ಯಾರು ಬ್ಯಾಚ್ ಇರುತ್ತಲ್ಲ ಅವ್ರನ್ನ ಒಳಗೆ ಕರ್ಕೊಂಡು ಕಳ್ಸೋದು.
ಮೊದಲೇ ಇದು ಮಾಡಿದ್ರೆ.
ಅದೇ ಅದೇ.
ಎಂತ ಗೊತ್ತಾಗ್ತದೆ ಹೇಳು.
ಗೌರ್ಮೆಂಟ್ ಎಂಪ್ಲಾಯಿಗಳು ಈಗ ಪಂಚಾಯತ್ ಈಗ ಬೇರೆ ಬೇರೆ ಇಲ್ಲಿ ಅಲ್ಲ, ಬೇರೆ ಹೊರಗಿನವರು ಕಳೆದ ಸರ್ತಿ ನೋಡಿದ್ದಾರೆ ಅವರು ಈ ಆ, ಇದು ಎಲ್ಲೋ ರೆಡ್ I D card ಹಾಕೊಂಡು ಒಳಗೆ ಹೋದ್ರು. ಅವರನ್ನು ಯಾರು ಕೇಳುದು?
ಇಲ್ಲ, ನಿಮ್ಗೆ ಈಗ ಯೂನಿಕ್ ಇದೆ ಅಲ್ವಾ ಪಾಸು ನಿಮ್ದು? ಪಾಸ್ ಯಾವ ಥರ ಇದೆ?
ಅಲ್ಲ, ಆಫೀಸರ್.
ನಮ್ಮ ಪಾಸ್ ಯೂನಿಕ್ ಆಗಿದೆ, ಬಟ್ ಅವ್ರು ಹೇಳ್ತಾ ಇರೋದು ಅವರ I D card ಉಂಟಲ್ಲ, ಗೌರ್ಮೆಂಟಿಗೆ ಡಿಪಾರ್ಟ್ಮೆಂಟ್ ಒಬ್ಬ ಯಾವುದೋ ಒಂದು ಡಿಪಾರ್ಟ್ಮೆಂಟ್ ನೋಡಿ ಅವರು ಹಾಕಿದ್ದಾರೆ ಡಿಪಾರ್ಟ್ಮೆಂಟ್ ಯಾವುದೋ ಸರ್ಕಾರಿ ಇಲಾಖೆಯವರು ಅವರ I D ಕಾರ್ಡನ್ನು ಹಾಗೆ ಟ್ಯಾಗ್ ಹಾಕೊಂಡು ಬರ್ತಾರೆ, ಅದನ್ನು ಹೇಳ್ತಾ ಇರೋದು.
ಈಗ ನೋಡಿ, ಇವರು ಹಾಕಿದಾರಲ್ಲ, ಅದನ್ನ ಹಾಕೊಂಡು ಬರ್ತಾರೆ ಅಂತ ಬೇರೆ ಬೇರೆ.
ಅಲ್ಲ, ನೀವು ಹೇಳೋದು ಕರೆಕ್ಟು. ಪ್ರಾಕ್ಟಿಕಲ್ ಆಗಿ ಅಷ್ಟು ಮಾಡೋಕೆ ಆಗದೆ ಇದ್ರು ನಾವು ಜಾಸ್ತಿ ಮೆನ್ ಹಾಕಿರ್ತೀವಿ. ಬೈ ಹ್ಯಾಂಡ್ ಒಂದು ಎರಡು ಇಟ್ಕೊಂಡು ನಮ್ಮವ್ರು ತೋರಿಸ್ತೀವಿ, ಅದನ್ನ ಸ್ಕ್ಯಾನ್ ಮಾಡಿ.
ಇಲ್ಲ, ಅವರಿಗೆ ಕೂಡ ಅವಕಾಶ ನೋಡಿ.
ನಮ್ಮ
ಬ್ರಹ್ಮರಥಕ್ಕೆ ಅಂತ ಒಂದು ಸಾವಿರ ಪ ಮುನ್ನೂರು ಸೇವಾರ್ಥಿಗಳಿಗೆ ಏಳ್ನೂರು ವಿ ಐ ಪಿಗಳಿಗೆ ಅಂತ ಪಾಸ್ ಮಾಡಿಸಿದ ಮೇಲೆ ಅದು ಬಿಟ್ಟು ಬೇರೆ ಯಾರನ್ನು ಸಹ ಬಿಡಲಿಕ್ಕಿಲ್ಲ.
ಪ್ರದೀಪ್ ಅವರೇ, ಅದ್ರದ್ದು ಪರ್ಟಿ ಅವ್ರ ಹೆಸರು ಪ್ರದೀಪ್ ಅಲ್ವಾ?
ಹೌದು
ಹಾಂ, ಈಗ ಪರ್ಟಿಕ್ಯುಲರ್ ಏನು ಪಾಸ್ ಇದೆಯಲ್ಲ ಥ್ರೆಡ್ಡು, ಅದನ್ನೇ ತೋರಿಸಿ, ಈ ಥರ ಇದ್ರೆ ಮಾತ್ರ ಬಿಡಿ ಅಂತ ಹೇಳ್ತೀವಿ ನಮ್ಮವ್ರಿಗೆ.
ಹೌದು, ಅದನ್ನು ನೀವು ನಿಯಂತ್ರಣ ಮಾಡುವಾಗ ಬಹಳ ಸಂಯಮದಿಂದ ಅವರ ಮನವೊಲಿಸುವ ಹಾಗೆ ಉತ್ತರಗಳನ್ನು ಕೊಡಬೇಕು ಅವರಿಗೆ.
ಪ್ರತಿಯೊಬ್ಬರು ಮೊಬೈಲಿಗೂ ಕೂಡ ಕಳಿಸ್ಕೊಟ್ಟಿರ್ತೀವಿ, ಹಿಂಗಿದ್ರೆ ಮಾತ್ರ.
ಹಾಂ, ಹಾಗೆ
ಈಗ ಪುರುಷೋತ್ತಮ, ಈಗ
ಓ ಆಗ್ಲೇ ಗೊತ್ತಾ, ಒಂದೇನೋ ಒಂದ್ಸಲ
ಒಂದೇ ಒಂದೊಂದ್ಸಲ ಇರ್ತದೆ.
ಇರ್ತದೆ ಇರ್ತದೆ.
ಮಾಡಿ ಮಾಡಿಸುವ
ಅಲ್ಲ, ಆದರೂ ಅದು ಅಷ್ಟು ರೀಚ್ ಇರಲ್ಲ ಅಲ್ಲಿ ಬೋರ್ಡ್ಸು ಆ ಥರ ಏನಾದ್ರು.
ಈಗ ಈಗ ಪೆಟ್ರೋಲ್ ಬಂಕ್ ಹತ್ರ ತಾನೇ ನೀವು ಒಳಗಡೆ ಕಳಿಸೋದು.
ಬೋರ್ಡ್ ಸಹ ಇದು ಮಾಡುವ ಅದನ್ನೇ.
ಹಾಂ,
ಆ ಪೆಟ್ರೋಲ್ ಬಂಕ್ ಒಳಗಡೆ ಹೋಗುವಲ್ಲೇ ಇರಬೇಕು. ಅಲ್ಲಿ ವಾಹನ ಒಳಗಡೆ ಬಂದು ಉಚಿತ ಸಾರಿಗೆ ವ್ಯವಸ್ಥೆ ಇದೆ ಅಂತ ಒಂದು
ಅಲ್ಲ, ಒಳಗಡೆ ಪಾರ್ಕಿಂಗ್ ಇದ್ರಲ್ಲೇ ಹಾಕ್ಬೇಕು, ಯಾಕಂದ್ರೆ ವೆಹಿಕಲ್ ನಿಲ್ಲಲ್ವಲ್ಲ ಹೋಗಿ.
ರೋಡಲ್ಲಿ ನಿಲ್ಲಿಸ್ಲಿಕ್ಕೆ ಕಷ್ಟ.
ಅಲ್ಲಲ್ಲ, ಹೋಗಿ ಬರ್ ಅಲ್ಲಿ ಬರ್ಬೋದು ಅಂತ.
ಅಲ್ಲಿ ನಿಲ್ಲಲ್ಲ, ಹೋಗೋದೇ ಬರೋದೇ.
ಯಾಕಂದರೆ ಬಸ್ಸು ಗ್ರೌಂಡ್ ತನಕ ಹೋಗ್ಲಿಕ್ಕೆ ಆಗೋದಿಲ್ಲ.
ಅದೇ
ಅವರು ಗಾಡಿಯನ್ನು ಗ್ರೌಂಡಲ್ಲಿ ಪಾರ್ಕ್ ಮಾಡಿ ಅಲ್ಲಿ ತನಕ ನಡ್ಕೊಂಡು ಬರಬೇಕಲ್ಲ ವಾಪಸ್.
ಇಲ್ಲಿ ಪಾರ್ಕ್ ಮಾಡಿ ವಾಪಸ್ ಪೆಟ್ರೋಲ್ ಬಂಕಿಗೆ ಬಂದೇ ಬರ್ತಾರೆ,
ಬರಲೇಬೇಕು.
ಬರಬೇಕು, ಹೌದು ಬರಬೇಕು.
ಅಲ್ಲಿಂದನೇ ಹತ್ಕೊಳ್ಳೋದು ಬ್ರಹ್ಮರಥ.
ಅಥವಾ ಕೆಲವರು ಗೊತ್ತಿದ್ದವರು ಅಲ್ಲೇ ಬರ್ತಾರೆ ಅಗ್ರಹಾರ ಮಾರ್ಗಕ್ಕಾಗಿ. ಅವ್ರಿಗೆ ಕೆಲವರಿಗೆ ಅದು ಗೊತ್ತಿಲ್ಲ.
ಅಲ್ಲ, ಅಗ್ರಹಾರದಿಂದ ಬಂದ್ರು ವಲಿಶ್ ಹತ್ರನೇ ಇಳಿಬೇಕು ಮತ್ತೆ ಅವರು.
ವಲ್ಲಿಸಿದ ಹತ್ರ ಬಸ್ ಬಸ್.
ಅಲ್ಲಿ ಬಸ್ ಇದ್ದೇ ಇರುತ್ತೆ.
ಮುಂದಿನ ಎರಡು ದಿನಗಳ ಕಾಲ ನಡೆಯಲಿರುವಂತಹ ಶ್ರೀ ಸುಬ್ರಹ್ಮಣ್ಯ ಚಂಪಾಷಷ್ಠಿ ರಥೋತ್ಸವ ಮಹೋತ್ಸವದ ಅಂಗವಾಗಿ ಒಂದು ನಿರಂತರವಾಗಿ ನಾವು ಪೂರ್ವ ಸಿದ್ಧತೆಗಳ ಬಗ್ಗೆ ಸಭೆಗಳನ್ನು ನಡೆಸ್ತಾ ಇದ್ದೇವೆ. ನಾಳೆ ರಾತ್ರಿ ಅಂದರೆ ಇಪ್ಪತ್ತ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ನಡೆಯುವಂಥ ಪಂಚಮಿ ರಥೋತ್ಸವ ಮತ್ತು ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವಂತಹ ಷಷ್ಠಿ ರಥೋತ್ಸವ ನಮಗೆ ಇಲ್ಲಿ ಪ್ರಮುಖವಾದಂತಹ ಕಾರ್ಯಕ್ರಮಗಳು. ಲಕ್ಷಾಂತರ ಸಂಖ್ಯೆಯಲ್ಲಿ ಜನಸಂಖ್ಯೆ ಸೇರುವಂಥ ಈ ದಿನ ಬೇರೆ ಬೇರೆ ರೀತಿಯ ಪೂರ್ವ ಸಿದ್ಧತೆಗಳನ್ನು ಬಂದಂಥ ಯಾತ್ರಿಕರಿಗೆ, ಭಕ್ತರಿಗೆ ಯಾವುದೇ ತೊಂದರೆ ಆಗದಂತೆಯೇ ಬೇರೆ ಬೇರೆ ರೀತಿಯ ಪೂರ್ವ ಸಿದ್ಧತೆಗಳನ್ನು ಈಗಾಗಲೇ ನಾವು ಮಾಡಿಕೊಂಡಿದ್ದೇವೆ. ಬಂದವರಿಗೆ ಊಟೋಪಚಾರದ ವ್ಯವಸ್ಥೆ ಇರ್ಬೋದು, ವ್ಯವ ವಸತಿ ವ್ಯವಸ್ಥೆ ಇರ್ಬೋದು, ವಾಹನಗಳ ನಿಲುಗಡೆ ವ್ಯವಸ್ಥೆ ಇರ್ಬೋದು, ಅಥವಾ ಬ್ರಹ್ಮರಥೋತ್ಸವದ ಸಂದರ್ಭದಲ್ಲಿ ಉಂಟಾಗುವಂಥ ನೂಕುನುಗ್ಗಲನ್ನು ನಿಯಂತ್ರಿಸುವ ವ್ಯವಸ್ಥೆ ಇರ್ಬೋದು. ಇದೆಲ್ಲದರ ಬಗ್ಗೆ ನಾವು ಎಲ್ಲ ಇಲಾಖೆಗಳನ್ನು ಮತ್ತು ನಾವು ಆಡಳಿತ ವ್ಯವಸ್ಥಾಪನಾ ಸಮಿತಿಯವರು, ಸಿಬ್ಬಂದಿ ವರ್ಗದವರು ಮತ್ತು ಸ್ಥಳೀಯರ ಸಹಕಾರವನ್ನು ಪಡ್ಕೊಂಡು, ವಿಶ್ವಾಸವನ್ನು ಪಡ್ಕೊಂಡು ಎಲ್ಲ ಪೂರ್ವ ಸಿದ್ಧತೆಗಳನ್ನು ಮಾಡಿದ್ದೇವೆ. ಸಮಸ್ತ ಜಗತ್ತಿನ ಎಲ್ಲ ಭಕ್ತರು ಈ ಒಂದು ಮಹೋತ್ಸವದಲ್ಲಿ ಬಂದು ಪಾಲ್ಗೊಳ್ಳಬೇಕು. ಎಲ್ಲರೂ ನಮ್ಮ ದೇವಸ್ಥಾನದ ಆಡಳಿತದೊಂದಿಗೆ ಸಹಕರಿಸಬೇಕು. ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಸಮಸ್ತ ಭಕ್ತ ಭಕ್ತರನ್ನು ಈ ಸಂದರ್ಭದಲ್ಲಿ ನಾನು ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ, ಸರ್ಕಾರದ ಪರವಾಗಿ ಮತ್ತು ಸಿಬ್ಬಂದಿ ವರ್ಗದವರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ.